ಹರೇ ಕೃಷ್ಣ. ಎಲ್ಲರಿಗೂ ಸ್ವಾಗತ. ಭಗವದ್ಗೀತೆಯ ಅಧ್ಯಯನದ ಮುಂದುವರಿದ ಭಾಗವನ್ನು ನಾವು ಈಗ ನೋಡೋಣ. ಆತ್ಮನ ಜ್ಞಾನವನ್ನು ನೀಡಿದಂತಹ ಭಗವಂತನು ಈಗ ಅರ್ಜುನನಿಗೆ ತಾನೊಬ್ಬ ಕ್ಷತ್ರಿಯನಾಗಿ ಯಾಕೆ ಈ ಯುದ್ಧವನ್ನು ಮಾಡಬೇಕು ಎನ್ನುವುದನ್ನು ತಿಳಿಸಿಕೊಡುತ್ತಾ ಇದ್ದಾನೆ. ಒಬ್ಬ ಕ್ಷತ್ರಿಯನಿಗೆ ಯುದ್ಧವನ್ನು ಮಾಡುವುದು ಆತನ ಧರ್ಮ. ಪ್ರಜಾಪಾಲನೆ, ಪ್ರಜೆಗಳ ರಕ್ಷಣೆ ಇದೆಲ್ಲವೂ ಕೂಡ ಆ ಕ್ಷತ್ರಿಯನ ಒಂದು ಲಕ್ಷಣ ಮತ್ತು ಅವನ ಕರ್ತವ್ಯ. ತಾನು ಆ ಕರ್ತವ್ಯವನ್ನು ನಿಭಾಯಿಸದೇ ಇದ್ದರೆ ಏನಾಗುತ್ತದೆ, ಒಂದು ರಾಜ್ಯದ ಪರಿಸ್ಥಿತಿ ಏನಾಗಬಹುದು ಅನ್ನುವುದನ್ನು ಭಗವಂತನು ಇಲ್ಲಿ ಅರ್ಜುನನಿಗೆ ಮನದಟ್ಟು ಮಾಡಿಕೊಡುತ್ತಾ ಇದ್ದಾನೆ. ಅಥ ಚೇತ್ ತ್ವಂ ಇಮಂ ಧರ್ಮ್ಯಂ ಸಂಗ್ರಾಮಂ ನ ಕರಿಷ್ಯಸಿ ತಥಾ ಸ್ವಧರ್ಮಂ ಕೀರ್ತಿಂ ಚ ಹಿತ್ವಾ ಪಾಪಮವಾಪ್ಸ್ಯಸಿ. ಅನುವಾದ: ನೀನೇನಾದರೂ ಯುದ್ಧ ಮಾಡಬೇಕಾದ ನಿನ್ನ ಸ್ವಧರ್ಮವನ್ನು ಪಾಲಿಸದೇ ಇದ್ದರೆ ನಿನ್ನ ಕರ್ತವ್ಯವನ್ನು ಅಲಕ್ಷ್ಯ ಮಾಡಿದ ಪಾಪಕ್ಕೊಳಗಾಗುತ್ತೀಯೆ, ಯೋಧನಾಗಿ ನಿನ್ನ ಕೀರ್ತಿಯನ್ನು ಕಳೆದುಕೊಳ್ಳುತ್ತೀಯೆ. ಇಲ್ಲಿ ನಾವು ಅರ್ಜುನನು ಮೊದಲನೇ ಅಧ್ಯಾಯದಲ್ಲಿ ಶ್ರೀಕೃಷ್ಣನಿಗೆ ಹೇಳಿದಂತಹ ಒಂದು ಮಾತನ್ನು ನೆನಪಿಸಿಕೊಳ್ಳಬಹುದು. ಅಲ್ಲಿ ಅರ್ಜುನನು ಹೇಳ್ತಾನೆ, ಕೃಷ್ಣ, ನಾವು ಇಷ್ಟೊಂದು ದೊಡ್ಡ ಹತ್ಯಾಕಾಂಡವನ್ನು ಮಾಡಿದರೆ ಇದರಿಂದ ನಮಗೆ ಪಾಪವೂ ಬರ್ತದೆ ಅಂಥೇಳಿ. ಅಂದರೆ ನಾವು ಯುದ್ಧವನ್ನು ಮಾಡಿದರೆ ನಮಗೆ ಪಾಪ ಉಂಟಾಗ್ತದೆ ಅನ್ನೋದು ಅರ್ಜುನನ ಮಾತು. ಆದರೆ ಇಲ್ಲಿ ಭಗವಾನ್ ಶ್ರೀಕೃಷ್ಣನು ಹೇಳ್ತಾ ಇದ್ದಾನೆ, ಅರ್ಜುನ, ನೀನು ಈ ಯುದ್ಧವನ್ನು ಮಾಡದೇ ಇದ್ದರೆ ನಿನಗೆ ಪಾಪವೂ ಬರ್ತದೆ. ಯಾಕೆ ಈ ರೀತಿಯಾಗಿ ಭಗವಂತ ಹೇಳ್ತಾ ಇದ್ದಾನೆ ಅಂತ ಹೇಳಿದರೆ, ಅರ್ಜುನನು ಕ್ಷತ್ರಿಯನಾಗಿ ತನ್ನ ಪ್ರಜಾಪಾಲನೆಯನ್ನು, ತನ್ನ ಪ್ರಜೆಗಳ ರಕ್ಷಣೆಯನ್ನು ಮಾಡದೇ ಹೋದಾಗ, ತನ್ನ ಒಂದು ಕರ್ತವ್ಯವನ್ನು ನಿಭಾಯಿಸದೇ ಹೋದಾಗ, ಅಷ್ಟೂ ಜನರ ಆ ಒಂದು ರಕ್ಷಣೆ ಮಾಡದೇ ಇರುವುದರಿಂದ ಅವರಿಗೆಲ್ಲ ಉಂಟಾಗುವಂತಹ ಆ ಸಮಸ್ಯೆ, ಅವರ ಮೇಲೆ ಉಂಟಾಗುವಂತಹ ಆಕ್ರಮಣ, ಅವರ ಮೇಲೆ ಉಂಟಾಗುವಂತಹ ದೌರ್ಜನ್ಯ, ಇದೆಲ್ಲದಕ್ಕೂ ಅರ್ಜುನನೇ ಕಾರಣನಾಗ್ತಾನೆ. ಯಾವ ರೀತಿಯಲ್ಲಿ ದುರ್ಯೋಧನನು ದ್ರೌಪದಿಗೆ ಅವಮಾನವನ್ನು ಮಾಡಲು ಹಿಂಜರಿಯಲಿಲ್ಲವೋ ಅದೇ ರೀತಿಯಾಗಿ ಇತರರ ಮೇಲೆಯೂ ಕೂಡ ದೌರ್ಜನ್ಯ ಎಸಗಲ್ಪಡುವುದು ಎಂದು ನಾವು ಇಲ್ಲಿ ಅರ್ಥ ಮಾಡಿಕೊಳ್ಳಬಹುದು. ಅರ್ಜುನನೊಬ್ಬ ಪ್ರಸಿದ್ಧನಾದಂತಹ ಯೋಧ. ಶಿವನೂ ಸೇರಿದಂತೆ ಹಲವಾರು ಮಹಾದೇವತೆಗಳೊಂದಿಗೆ ಹೋರಾಡಿ ಅವನು ಕೀರ್ತಿಯನ್ನು ಗಳಿಸಿದ್ದಾನೆ. ಬೇಡನ ರೂಪದಲ್ಲಿ ಬಂದಂತಹ ಶಿವನೊಂದಿಗೆ ಹೋರಾಡಿ ಅವನು ಪಾಶುಪತಾಸ್ತ್ರವನ್ನೇ ಪಡೆದಿದ್ದಾನೆ. ಅಂತಹ ಶ್ರೇಷ್ಠನಾದಂತಹ ಅರ್ಜುನನನ್ನು ನಂಬಿ ಇಷ್ಟೊಂದು ಯೋಧರು ಇಲ್ಲಿ ಬಂದು ಸೇರಿದ್ದಾರೆ. ಇಂತಹ ಸಂದರ್ಭದಲ್ಲಿ ಅರ್ಜುನನು ಯುದ್ಧಭೂಮಿಯಿಂದ ಹಿಮ್ಮೆಟ್ಟಿದರೆ ಅವನು ಕ್ಷತ್ರಿಯನಾಗಿ ತನ್ನ ಸ್ವಧರ್ಮವನ್ನು ಅಲಕ್ಷ್ಯ ಮಾಡಿದ ಪಾಪಕ್ಕೆ ಒಳಗಾಗುತ್ತಾನೆ, ತನ್ನ ಕೀರ್ತಿಯನ್ನ ಕಳೆದುಕೊಳ್ಳುತ್ತಾನೆ ಮತ್ತೆ ಈ ರೀತಿಯಾಗಿ ಆತನು ನರಕವಾಸಿಯಾಗಬೇಕಾಗುತ್ತದೆ. ಹೀಗಾಗಿ ಅರ್ಜುನನು ಯುದ್ಧ ಮಾಡಿದರೆ ನರಕಕ್ಕೆ ಹೋಗುವುದಿಲ್ಲ, ಬದಲಾಗಿ ಯುದ್ಧವನ್ನು ಮಾಡದೇ ಇದ್ದರೆ ಆತನಿಗೆ ಪಾಪವು ಬರುತ್ತದೆ ಮತ್ತು ಅವನು ನರಕಕ್ಕೆ ಹೋಗಬೇಕಾಗಬಹುದು. ತನ್ನ ಮಾತನ್ನು ಮುಂದುವರಿಸಿ ಭಗವಂತನು ಹೇಳುತ್ತಾನೆ, ಅರ್ಜುನ, ಒಂದು ವೇಳೆ ನೀನು ಈ ಯುದ್ಧವನ್ನು ಮಾಡದೆ ಹಿಮ್ಮೆಟ್ಟಿದರೆ ಉಳಿದ ಎಲ್ಲ ಯೋಧರು, ಅಂದರೆ ವಿರೋಧ ಪಕ್ಷದ ಯೋಧರುಗಳು ನಿನ್ನನ್ನು ಹೊಗಳುವುದಿಲ್ಲ, ಬದಲಾಗಿ ಅವರು ನಿನ್ನನ್ನು ಒಬ್ಬ ಹೇಡಿ ಅಂತ ಹೇಳಿ ಕರೆಯುತ್ತಾರೆ. ಭಯದ ಕಾರಣದಿಂದಲೇ ನೀನು ಯುದ್ಧವನ್ನು ಬಿಟ್ಟು ಓಡಿ ಹೋದೆ ಅಂತ ಹೇಳಿ ಅವರು ತಿಳಿದುಕೊಳ್ಳುತ್ತಾರೆ. ಇಂತಹ ಅಪಕೀರ್ತಿಯನ್ನ ಪಡೆದುಕೊಂಡು ಬದುಕುವುದಕ್ಕಿಂತ ಸಾವೇ ಎಷ್ಟೋ ಮೇಲು. ಅಕೀರ್ತಿಂ ಚಾಪಿ ಭೂತಾನಿ ಕಥಯಿಷ್ಯಂತಿ ತೇ ವ್ಯಯಾಂ ಸಂಭಾವಿತಸ್ಯ ಚ ಅಕೀರ್ತಿಃ ಮರಣಾದ್ ಅತಿರಿಚ್ಯತೆ. ಅನುವಾದ: ಜನರು ಎಂದೆಂದಿಗೂ ನಿನ್ನ ಅಪಕೀರ್ತಿಯನ್ನು ಕುರಿತು ಮಾತನಾಡುತ್ತಾರೆ. ಗೌರವಾರ್ಹನಾದವನಿಗೆ ಅಪಕೀರ್ತಿಯು ಸಾವಿಗಿಂತಲೂ ಕೇಡು. ಭಗವಾನ್ ಶ್ರೀಕೃಷ್ಣನಂತಹ ಸ್ನೇಹಿತನಿದ್ದೂ ಕೂಡ ಅರ್ಜುನನು ಯುದ್ಧವನ್ನು ಮಾಡಲು ಸಾಧ್ಯವಾಗಲಿಲ್ಲ ಎನ್ನುವಂತಹದ್ದು ಕೂಡ ನಿನಗೊಂದು ಅಪಕೀರ್ತಿ. ಆದ್ದರಿಂದ ಭಗವಂತನು ಅರ್ಜುನನಿಗೆ ಕೊಡುವ ಕಡೆಯ ತೀರ್ಮಾನವೆಂದರೆ ಅವನು ಹಿಮ್ಮೆಟ್ಟಬಾರದು, ಆದರೆ ಯುದ್ಧದಲ್ಲಿ ಮಡಿಯಬೇಕು. ಭಯಾದ್ರಣಾದುಪರತಂ ಮನ್ಸ್ಯಂತೆ ತ್ವಾಂ ಮಹಾರಥ ಯೇಷಾಂ ಚ ತ್ವಂ ಬಹುಮತೋ ಭೂತ್ವಾ ಯಾಸ್ಯಸಿ ಲಾಘವಂ. ಅನುವಾದ: ನಿನ್ನ ವಿಷಯದಲ್ಲಿ ಅತ್ಯಂತ ಗೌರವವನ್ನು ಇಟ್ಟುಕೊಂಡಿರುವ ಮಹಾರಥರು ನೀನು ಭಯದಿಂದಲೇ ರಣಭೂಮಿಯನ್ನು ಬಿಟ್ಟು ಹೋದೆ ಎಂದು ಭಾವಿಸುತ್ತಾರೆ ಮತ್ತು ನಿನ್ನ ವಿಷಯವಾಗಿ ಹಗುರವಾಗಿ ಪರಿಗಣಿಸುತ್ತಾರೆ. ಒಬ್ಬ ಶತ್ರುವಿಗೂ ಕೂಡ ತನ್ನ ಎದುರಾಳಿಯ ಬಗ್ಗೆ ಒಂದು ರೀತಿಯಾದಂತಹ ಗೌರವ ಭಾವನೆ ಇರುತ್ತದೆ. ಆದರೆ ಈಗ ಅರ್ಜುನನು ಯುದ್ಧವನ್ನು ಬಿಟ್ಟು ಓಡಿ ಹೋದರೆ ಆತನ ಶತ್ರುಗಳು ಕೂಡ ಅವನ ಮೇಲೆ ಇಟ್ಟಿರುವಂತಹ ಗೌರವ ಭಾವನೆಯನ್ನು ಕಳೆದುಕೊಳ್ಳುತ್ತಾರೆ. ಅಷ್ಟೇ ಅಲ್ಲ ಅರ್ಜುನ, ಅವರು ನಿನ್ನನ್ನು ಕೆಟ್ಟ ಮಾತುಗಳಿಂದ ನಿಂದಿಸುತ್ತಾರೆ. ಅವಾಚ್ಯವಾದಾಂಶ್ಚ ಬಹೂನ್ ವದಿಷ್ಯಂತಿ ತವಾಹಿತ ನಿಂದಂತಸ್ತವ ಸಾಮರ್ಥ್ಯಂ ತತೋ ದುಃಖತರಂ ನು ಕಿಂ. ಅನುವಾದ: ನಿನ್ನ ಶತ್ರುಗಳು ನಿನ್ನ ವಿಷಯದಲ್ಲಿ ಅವಾಚ್ಯ ಶಬ್ದಗಳನ್ನಾಡುವರು, ನಿನ್ನ ಸಾಮರ್ಥ್ಯವನ್ನು ನಿಂದಿಸುವರು. ನಿನಗೆ ಇದಕ್ಕಿಂತ ಹೆಚ್ಚು ದುಃಖಕರವಾದದ್ದು ಏನುಂಟು? ಆದ್ದರಿಂದ ಅರ್ಜುನ, ದಯವಿಟ್ಟು ಈ ಅನುಕಂಪವನ್ನು ಬಿಟ್ಟುಬಿಡು. ನಿನ್ನ ಶತ್ರುಗಳನ್ನು ನೀನು ಶತ್ರುಗಳನ್ನಾಗಿಯೇ ನೋಡಬೇಕು, ಏಕೆಂದರೆ ಅವರು ಇಲ್ಲಿ ರಣಭೂಮಿಯಲ್ಲಿ ಬಂದು ನಿಂತಿದ್ದಾರೆ. ಎಲ್ಲ ರೀತಿಯಾದಂತಹ ಸಂಧಾನ ಮಾತುಕತೆಗಳು ಮುಗಿದು ಹೋಗಿವೆ. ಇಲ್ಲಿ ನೀನು ಅನುಕಂಪವನ್ನು ತೋರಿದರೆ ಅಧರ್ಮವನ್ನು ಸ್ಥಾಪಿಸುವುದರಲ್ಲಿ ನೀನು ಪಾಲುಗೊಂಡ ರೀತಿಯಲ್ಲಿ ಆಗುತ್ತದೆ. ಆದ್ದರಿಂದ ಅರ್ಜುನ, ನೀನು ಎದ್ದೇಳು, ಯುದ್ಧವನ್ನು ಮಾಡು. ಯುದ್ಧದ ಫಲಿತಾಂಶದ ಬಗ್ಗೆ ನೀನು ಹೆಚ್ಚು ಚಿಂತಿಸಬೇಕಾದಂತಹ ಅಗತ್ಯ ಇಲ್ಲ. ಯಾಕಂತ ಹೇಳಿದರೆ ಯುದ್ಧದಲ್ಲಿ ನೀನು ಗೆದ್ದರೂ ಅಥವಾ ಸೋತರೂ ಎರಡರಲ್ಲೂ ನಿನಗೆ ಲಾಭವೇ ಇದೆ.
ಹತೋ ವಾ ಪ್ರಾಪ್ಸ್ಯಸಿ ಸ್ವರ್ಗಂ ಜಿತ್ವಾ ವಾ ಭೋಕ್ಷ್ಯಸೇ ಮಹೀಂ ತಸ್ಮಾದುತ್ತಿಷ್ಠ ಕೌಂತೇಯ ಯುದ್ಧಾಯ ಕೃತ ನಿಶ್ಚಯಃ. ಅನುವಾದ: ಕುಂತಿಯ ಮಗನಾದ ಅರ್ಜುನನೇ, ನೀನು ಯುದ್ಧದಲ್ಲಿ ಮಡಿದು ಸ್ವರ್ಗವನ್ನು ಸೇರುತ್ತೀಯೇ ಅಥವಾ ಗೆದ್ದು ಭೂಮಿಯ ಮೇಲೆ ರಾಜ್ಯವನ್ನು ಅನುಭವಿಸುತ್ತೀಯೇ? ಆದ್ದರಿಂದ ದೃಢ ನಿಶ್ಚಯವಾಗಿ ಎದ್ದೇಳು, ಯುದ್ಧ ಮಾಡು. ಭಗವಂತನು ಅರ್ಜುನನಿಗೆ ಕ್ಷತ್ರಿಯನಾಗಿ ತಾನು ಯುದ್ಧ ಮಾಡುವುದು ತನ್ನ ಕರ್ತವ್ಯ ಎಂದು ಹೇಳಿದ. ಈ ಯುದ್ಧದಲ್ಲಿ ನೀನು ಗೆದ್ದರೆ ನಿನಗೆ ರಾಜ್ಯವು ದೊರಕುತ್ತದೆ, ಸೋತರೆ ನೀನು ಸ್ವರ್ಗಕ್ಕೆ ಹೋಗುತ್ತೀಯ. ಒಂದು ವೇಳೆ ಯುದ್ಧವನ್ನು ಮಾಡದೇ ಇದ್ದರೆ ನಿನಗೆ ಅದು ಅಪಜಯವನ್ನು ಉಂಟು ಮಾಡುತ್ತದೆ, ಅದರಿಂದ ನಿನಗೆ ಪಾಪವೂ ಕೂಡ ಬರುತ್ತದೆ ಅಂತ ಹೇಳಿ ತಿಳಿಸುತ್ತಾನೆ. ಇಲ್ಲಿಯವರೆಗೆ ಭಗವಂತನು ಸಕಾಮ ಕರ್ಮದ ಬಗ್ಗೆ ಅರ್ಜುನನಿಗೆ ತಿಳಿಸಿಕೊಟ್ಟಿದ್ದಾನೆ. ಈ ಯುದ್ಧವನ್ನು ಮಾಡಿದರೆ ಯಾರಿಗೂ ಸಂತೋಷ ದೊರಕುವುದಿಲ್ಲ ಅನ್ನುವಂತಹ ಅರ್ಜುನನ ವಾದಕ್ಕೆ ಭಗವಂತನು ಈ ಉತ್ತರವನ್ನು ಕೊಟ್ಟಿದ್ದಾನೆ. ಆದರೆ ಈಗ ಭಗವಂತನು ಅರ್ಜುನನಿಗೆ ನಿಷ್ಕಾಮ ಕರ್ಮಯೋಗದ ಬಗ್ಗೆ ತಿಳಿಸುತ್ತಾ ಇದ್ದಾನೆ. ನಿಷ್ಕಾಮ ಕರ್ಮಯೋಗವನ್ನು ಆಚರಿಸುವುದರಿಂದ ವ್ಯಕ್ತಿಯು ತನ್ನ ಕರ್ಮ ಫಲದ ಬಂಧನದಿಂದ ತಪ್ಪಿಸಿಕೊಳ್ಳಲು ಸಾಧ್ಯವಿದೆ. ಸುಖ ದುಃಖೇ ಸಮೇ ಕೃತ್ವಾ ಲಾಭಾಲಾಭೌ ಜಯಾಜಯೌ ತತೋ ಯುದ್ಧಾಯ ಯುಜ್ಯಸ್ವ ನೈವಂ ಪಾಪಮವಾಪ್ಸ್ಯಸಿ. ಅನುವಾದ: ಸುಖ ದುಃಖಗಳನ್ನು, ಲಾಭ ನಷ್ಟಗಳನ್ನು, ಜಯಾಪಜಯಗಳನ್ನು ಪರಿಗಣಿಸದೆ ಯುದ್ಧ ಮಾಡಲೆಂದೇ ಯುದ್ಧ ಮಾಡು. ಹೀಗೆ ಮಾಡಿದರೆ ನಿನಗೆ ಪಾಪದ ಲೇಪವಿಲ್ಲ. ನಮ್ಮ ಐಹಿಕ ಬಂಧನಕ್ಕೆ ಮೂಲ ಕಾರಣ ಕರ್ಮದ ಫಲದಲ್ಲಿ ನಮಗೆ ಇರುವಂತಹ ಆಸಕ್ತಿ. ಆ ಕರ್ಮ ಫಲಕ್ಕೆ ನಾವು ಅಂಟಿಕೊಂಡಿರುವ ಕಾರಣದಿಂದಾಗಿ ನಮಗೆ ಸುಖ ಅಥವಾ ದುಃಖಗಳು ದೊರಕುತ್ತವೆ. ಯಾವ ವ್ಯಕ್ತಿಯು ಈ ಒಂದು ಸುಖ ದುಃಖಗಳಿಂದ ಹೊರಬರಲು ಅಪೇಕ್ಷಿಸುತ್ತಾನೆಯೋ ಆತನು ನಿಷ್ಕಾಮ ಕರ್ಮಯೋಗವನ್ನು ಮಾಡಬೇಕು. ಏನಿದು ನಿಷ್ಕಾಮ ಕರ್ಮಯೋಗ ಅಂತ ಹೇಳಿದರೆ, ನಿಷ್ಕಾಮ ಕರ್ಮಯೋಗದಲ್ಲಿ ಕರ್ಮದ ಫಲದ ಬಗ್ಗೆ ವ್ಯಕ್ತಿಯು ಚಿಂತಿಸುವುದಿಲ್ಲ. ತನ್ನ ಕರ್ಮದ ಎಲ್ಲ ಫಲಗಳನ್ನು ಆತನು ಭಗವಂತನಿಗೆ ಅರ್ಪಿಸುತ್ತಾನೆ. ಈ ರೀತಿಯಾಗಿ ಮಾಡುವುದರಿಂದ ಕರ್ಮವು ನಮ್ಮನ್ನು ಬಂಧಿಸುವುದಿಲ್ಲ. ಇದು ಮೋಕ್ಷಕ್ಕೆ ದಾರಿ ಮಾಡಿಕೊಡುತ್ತದೆ. ಇದನ್ನೇ ಬುದ್ಧಿಯೋಗ ಎಂದು ಕರೆಯುತ್ತಾರೆ. ಏಷಾ ತೇ ವಿಹಿತಾ ಸಾಂಖ್ಯೇ ಬುದ್ಧಿರ್ಯೋಗೇ ತ್ವಿಮಾಂ ಶೃಣು ಬುದ್ಧ್ಯಾ ಯುಕ್ತೋ ಯಯಾ ಪಾರ್ಥ ಕರ್ಮಬಂಧಂ ಪ್ರಹಾಸ್ಯಸಿ. ಅನುವಾದ: ಈವರೆಗೆ ನಾನು ಈ ಜ್ಞಾನವನ್ನು ನಿನಗೆ ವಿಶ್ಲೇಷಣಾತ್ಮಕವಾಗಿ ತಿಳಿಸಿಕೊಟ್ಟಿದ್ದೇನೆ. ಈಗ ನಾನು ಇದನ್ನು ಯೋಗದ ರೀತಿಯಲ್ಲಿ ವಿವರಿಸುತ್ತೇನೆ, ಕೇಳು. ಪಾರ್ಥನೆ, ನೀನು ಇಂತಹ ಜ್ಞಾನದಿಂದ ಕರ್ಮದಲ್ಲಿ ತೊಡಗಿದರೆ ಕರ್ಮಬಂಧನದಿಂದ ಮುಕ್ತನಾಗುವೆ. ಬುದ್ಧಿಯೋಗವೆಂದರೆ ಪ್ರತಿಯೊಬ್ಬರ ಹೃದಯದಲ್ಲಿ ಪರಮಾತ್ಮನಾಗಿ ಪೀಠಸ್ಥನಾಗಿರುವಂತಹ ಭಗವಂತನೊಡನೆ ನೇರವಾದಂತಹ ಸಂಪರ್ಕ.
ಒಬ್ಬ ವ್ಯಕ್ತಿಯ ಜೀವನದಲ್ಲಿ ಭಕ್ತಿಯನ್ನು ಪ್ರಾರಂಭಿಸುವ ವಿಧಾನ ಇದು. ಅರ್ಜುನನು ತನ್ನ ಸ್ವಾರ್ಥಕ್ಕಾಗಿ ಯುದ್ಧವನ್ನು ಬಿಟ್ಟು ಬಿಡದೆ ಭಗವಂತನ ಸೇವೆಗಾಗಿ ಈ ಯುದ್ಧವನ್ನು ಮಾಡಬೇಕು ಎನ್ನುವುದು ಭಗವಂತನ ಅಪೇಕ್ಷೆ. ಭಗವಂತನ ತೃಪ್ತಿಗಾಗಿ ಒಂದು ಕೆಲಸವು ಎಷ್ಟೇ ಕಠಿಣವಾಗಿದ್ದರೂ ಅದನ್ನು ಮಾಡುವವನು ಭಕ್ತಿಯಲ್ಲಿ ಮುಂದುವರಿಯುತ್ತಾನೆ. ಆತನು ಅಲೌಕಿಕ ಆನಂದವನ್ನು ಪಡೆಯುತ್ತಾನೆ.